ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದಿನಕ್ಕೊಂದು ತಿರುವು, ದಿನಕ್ಕೊಂದು ಪಾಯಿಂಟ್ ಅಂತ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶವಗಳಿಗಾಗಿ ಶೋಧ ಮುಂದುವರೆದಿದೆ. ಅದರಲ್ಲೂ ಹದಿನೈದನೇ ಪಾಯಿಂಟ್ನಲ್ಲಿ ಆರಂಭ ಆಗಿರುವಂತಹ ಶೋಧ ತೀವ್ರ ಕುತೂಹಲ ಕೆರಳಿಸಿದೆ.
ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಶೋಧಕ್ಕೆ ದಿನಕ್ಕೊಂದು ತಿರುವು. ಹದಿಮೂರರ ಬದಲು ಹದಿನೈದನೇ ಪಾಯಿಂಟ್ ಶೋಧ, ಬರಿಗೈಯಲ್ಲಿ ಎಸ್ಐಟಿ ವಾಪಸ್. ರಾಜ್ಯಾದ್ಯಂತ ಸಂಚಲನ ಸೃಷ್ಟಿಸಿರೋ ಧರ್ಮಸ್ಥಳ ಅಸ್ಥಿಪಂಜರ ಶೋಧ ಕಾರ್ಯ ದಿನಕ್ಕೊಂದು ತಿರುವು ಪಡೆದುಕೊಳ್ತಿದೆ. ಹತ್ತು ದಿನಗಳ ಹಿಂದೆ ಪಾಯಿಂಟ್ ಒಂದರಿಂದ ಆರಂಭವಾದ ಕಳೇಬರ ಶೋಧ ಹದಿಮೂರನೇ ಪಾಯಿಂಟ್ ತಲುಪ್ತಾ ಇದ್ದಂತೆ ದೂರುದಾರ ಟ್ವಿಸ್ಟ್ ಕೊಟ್ಟಿದ್ದ. ಇಲ್ಲಿ ಬೇಡ, ಇನ್ನೊಂದು ಸ್ಥಳದಲ್ಲಿ ಕಳೇಬರ ಇದೆ ಅಂತ ಮೇಲಿನ ಗುಡ್ಡಕ್ಕೆ ಎಸ್ಐಟಿ ತಂಡವನ್ನ ಕರೆದೊಯ್ದಿದ್ದ. ಆ ಸ್ಥಳವನ್ನ ಹನ್ನೊಂದು ಎ ಅಂತ ಗುರುತಿಸಿ ಶೋಧ ನಡೆಸಿದಾಗ ಅಲ್ಲಿ ಇಡೀ ಅಸ್ಥಿಪಂಜರ ಪತ್ತೆಯಾಗಿತ್ತು. ಮತ್ತೆ ಮತ್ತೆ ಶೋಧ ನಡೆಸಿದಾಗ ಏನೂ ಸಿಕ್ಕಿರ್ಲಿಲ್ಲ. ಅದಾದ ಬಳಿಕ ಹದಿಮೂರನೇ ಪಾಯಿಂಟ್ ಶೋಧ ನಡೆಸಲು ಎಸ್ಐಟಿ ಪ್ಲಾನ್ ಮಾಡಿಕೊಂಡಿತ್ತು. ಆದರೆ ಕಲ್ಲೇರಿಯಲ್ಲಿ ಹದಿನೈದು ವರ್ಷದ ಬಾಲಕಿ ಹೂತು ಹಾಕಿದ್ದಾಗಿ ದೂರುದಾರ ನೀಡಿದ್ದ ಮಾಹಿತಿ ಬೆನ್ನು ಬಿದ್ದ ತನಿಖಾ ತಂಡ ಪಾಯಿಂಟ್ ಹದಿನೈದರಲ್ಲಿ ಶೋಧ ನಡೆಸಿತು. ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿದ್ದ ಜಾಗದಲ್ಲಿ ಹನ್ನೆರಡು ಹದಿನೈದು ವರ್ಷಗಳ ಹಿಂದೆ ಬಾಲಕಿಯ ಶವ ಹೂತಿದ್ದೀನಿ. ಒಳ ಉಡುಪಿಲ್ಲದ, ಲಂಗ ಇಲ್ಲದ ಶವವಾಗಿತ್ತು. ಶಾಲಾ ಸಮವಸ್ತ್ರ ಸಮೇತ ಹೂತು ಹಾಕಿದ್ದಾಗಿ ದೂರುದಾರ ಆರೋಪಿಸಿದ್ದ. ಅದೇ ಆರೋಪದ ಮೇಲೆ ಹೊಸ ಜಾಗವನ್ನ ಹದಿನೈದನೇ ಪಾಯಿಂಟ್ ಅಂತ ಗುರುತು ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತಾರರ ಕೊಲೆ ರಹಸ್ಯ, ಪದ್ಮಲತಾ ಮನೆ ಸಮೀಪ ಹದಿನೈದನೇ ಪಾಯಿಂಟ್. ಅಷ್ಟಕ್ಕೂ ಬೋಳಿಯಾರ್ ಗ್ರಾಮದ ಗೋಕ್ರಂಥಾನ್ನ ಬಳಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪದ್ಮಲತಾ ಅನ್ನುವವರ ಕೊಲೆಯಾಗಿತ್ತು. ಆ ಬಗ್ಗೆ ಸಿಐಡಿ ತನಿಖೆ ಕೂಡ ನಡೆದಿತ್ತು. ವಿಷಯ ಏನು ಅಂದ್ರೆ, ಪದ್ಮಲತಾ ಮನೆ ಪಕ್ಕದಲ್ಲೇ ಹದಿನೈದನೇ ಪಾಯಿಂಟ್ ಗುರುತಿಸಲಾಗಿತ್ತು. ಪದ್ಮಲತಾ ಸಂಬಂಧಿ ಜಯಂತ್ ಕೂಡ ಶವ ಹೊತ್ತಿದ್ದಾಗಿ ದೂರು ನೀಡಿದ್ದ. ಈ ಜಾಗದಲ್ಲಿ ನಿನ್ನೆ ನಾಲ್ಕು ಗಂಟೆ ಶೋಧ ನಡೆಸಲಾಯಿತು. ಗುಂಡಿಯಾಗೆದು ಪರಿಶೀಲಿಸಿದ್ರೂ ಇಲ್ಲಿ ಯಾವೊಂದು ಕಳೆಬರವೂ ಪತ್ತೆಯಾಗಿಲ್ಲ.
ಈ ರಸ್ತೆ ಏನು ಕಾಣ್ತಾ ಇದೆ, ಸೊ ಈ ರಸ್ತೆ ಎಲ್ಲಿ ಹೋಗುತ್ತೆ, ಆ ಒಂದು ಅರಣ್ಯ ಭಾಗದಲ್ಲಿ ಇದ್ದಿದ್ದಂಥದ್ದೇ ಈ ಒಂದು ಪಾಯಿಂಟ್ ನಂಬರ್ ಫಿಫ್ಟೀನ್ ಕಾರ್ಯಾಚರಣೆ ನಡೆದಿದ್ದಂಥದ್ದು. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ಇಲ್ಲಿವರೆಗೂ ಕೂಡ ಏನು ಸಿಕ್ಕಿಲ್ಲ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು.
ದೂರುದಾರ ಮಾಸ್ಕ್ ಮ್ಯಾನ್ಗೆ ಪೊಲೀಸ್ ಬಿಗಿ ಭದ್ರತೆ. ಮೊನ್ನೆ ಎಸ್ಐಟಿ ಶೋಧ ಮುಗಿತಾ ಇದ್ದಂತೆ ಸಂಜೆ ಸ್ಥಳೀಯರು ಹಾಗೂ ಯೂಟ್ಯೂಬರ್ಗಳ ನಡುವೆ ಜಗಳ ಆಗಿತ್ತು. ಮಾಸ್ಕ್ ಮ್ಯಾನ್ಗೂ ಭಯ ಕಾಡ್ತಿದ್ದು ಭದ್ರತೆ ಬೇಕು ಅಂತ ಬೇಡಿಕೆ ಇಟ್ಟಿದ್ದ. ಹೀಗಾಗಿ ಮಾಸ್ಕ್ ಮ್ಯಾನ್ ದೂರುದಾರನಿಗೂ ಪೊಲೀಸರು ಭದ್ರತೆ ನೀಡಿದ್ರು. ಹದಿಮೂರನೇ ಪಾಯಿಂಟ್ ಶೋಧಕ್ಕೆ ಜಿಪಿಆರ್ ಬಳಕೆ. ದೂರುದಾರ ಹೇಳಿದ್ದ ಎಲ್ಲಾ ಪಾಯಿಂಟ್ಗಳಲ್ಲೂ ಶೋಧ ನಡೆಸಿರೋ ಎಸ್ಐಟಿ ಹದಿಮೂರನೇ ಪಾಯಿಂಟ್ ಮಾತ್ರ ಬಾಕಿ ಉಳಿಸಿಕೊಂಡಿದೆ.
ಉಳಿದ ಪಾಯಿಂಟ್ಗಳಿಗೆ ಹೋಲಿಸಿದ್ರೆ ಹದಿಮೂರನೇ ಸ್ಥಳದ ವ್ಯಾಪ್ತಿ ಹೆಚ್ಚಿದೆ. ಪಕ್ಕದಲ್ಲೇ ನೇತ್ರಾವತಿ ಕಿಂಡಿ ಅಣೆಕಟ್ಟಿದೆ. ಹದಿಮೂರನೇ ಪಾಯಿಂಟ್ ವ್ಯಾಪ್ತಿಯಲ್ಲಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಕೂಡ ಇದೆ. ಇಲ್ಲಿ ಹತ್ತರಿಂದ ಹದಿನೈದು ಅಡಿ ಆಳ ಅಗೆಯಲು ದೂರುದಾರ ಮನವಿ ಮಾಡಿದ್ದ. ಆದ್ರೆ ಇಷ್ಟು ಆಳ ಆಗಿದ್ರೆ ಅಣೆಕಟ್ಟಿಗೆ ಅಪಾಯವಾಗುವ ಸಾಧ್ಯತೆ ಇದೆ. ಹೀಗಾಗಿ ಜಿಪಿಆರ್ ಬಳಕೆಗೆ ಎಸ್ಐಟಿ ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಜಿಪಿಆರ್ ಮೂಲಕ ಪಾಯಿಂಟ್ ಪರಿಶೀಲಿಸಲಿದ್ದಾರೆ. ಬೆಂಗಳೂರಿನಿಂದ ಜಿಪಿಆರ್ ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಬರಲಿದೆ. ವಿಷಯ ಏನು ಅಂದ್ರೆ, ಜೌಗು ಪ್ರದೇಶ, ಹೆಚ್ಚು ಮಳೆಯಾಗೋ ಸ್ಥಳದಲ್ಲಿ ಜಿಪಿಆರ್ ಬಳಕೆ ಕಷ್ಟ ಎನ್ನಲಾಗ್ತಿದೆ. ಒದ್ದೆಯಾದ ಭೂಮಿಯಲ್ಲಿ ಜಿಪಿಆರ್ ಸಿಗ್ನಲ್ ವೀಕ್ ಆಗೋ ಸಾಧ್ಯತೆನೂ ಇದೆ. ಮಾಸ್ಕ್ ಮ್ಯಾನ್ ಎಷ್ಟೇ ಸ್ಥಳ ತೋರಿಸಿದ್ರೂ ಶೋಧ ನಡೆಸಲು ಎಸ್ಐಟಿ ನಿರ್ಧರಿಸಿದ್ದು, ಇನ್ನು ಒಂದು ವಾರ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶೋಧ ನಡೆಯಲಿದೆ. ಆದರೆ ಹದಿನೈದು ಸ್ಥಳಗಳ ಪೈಕಿ ಹದಿಮೂರನೇ ಪಾಯಿಂಟ್ ಬಾಕಿ ಇದ್ದು, ಹದಿನಾಲ್ಕು ಸ್ಥಳಗಳಲ್ಲಿ ಎರಡೇ ಎರಡು ಅಸ್ಥಿಪಂಜರ ಪತ್ತೆಯಾಗಿವೆ. ಹದಿನೈದು ಪಾಯಿಂಟ್ಗಳಲ್ಲದೆ ಮತ್ತಷ್ಟು ಸ್ಥಳ ಗುರುತು ಮಾಡಲು ಎಸ್ಐಟಿ ನಿರ್ಧರಿಸಿದ್ದು, ಇವತ್ತು ಎಸ್ಐಟಿ ಕಾರ್ಯಾಚರಣೆ ಹೇಗಿರಲಿದೆ ಅನ್ನೋದೇ ಕುತೂಹಲ ಮೂಡಿಸಿದೆ. ಅಶೋಕ್ ಜೊತೆ ಪೃಥ್ವಿರಾಜ್, ಟಿವಿ ನೈನ್, ಮಂಗಳೂರು.